ತಲಕಾಯಿಲ ಬೆಟ್ಟದ ಮೇಲೆಗೆ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಿಡ್ಲುಕಟ್ಟ ತಾಲೂಕಿನ ಉತ್ತರ ದಿಕ್ಕಿನಲ್ಲಿ ಪಾಪಾಗ್ನಿ ನದಿ ದಡದಲ್ಲಿರುವ ತಿರುಮಲ ತಿರುಪತಿಯ ಏಳು ಬೆಟ್ಟಗಳ ಸಾಲಿಗೆ ಸೇರುವ ತಲಕಾಯಿಲ ಬೆಟ್ಟದ ಮೇಲ್ಭಾಗಕ್ಕೆ ಭಕ್ತಾದಿಗಳು ವಾಹನಗಳ ಮೂಲಕ ತೆರಳಲು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಶಾಶ್ವತ ರಸ್ತೆ ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ ಶ್ರೀ ಭೂನೀಳ ಶ್ರೀದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ದೇವಾಲಯ ಇರುವ ಈ ಸ್ಥಳ ಐತಿಹಾಸಿಕವಾಗಿ ಧಾರ್ಮಿಕವಾಗಿಯೂ ಪ್ರಾಕೃತಿಕವಾಗಿಯೂ ಸಾಕಷ್ಟು ಬೆರಗು ಮೂಡಿಸುವ ತಲಕಾಯಿಲ ಬೆಟ್ಟವು ಕೇವಲ ಭಕ್ತರನ್ನಷ್ಟೇ ಅಲ್ಲ ಪ್ರಕೃತಿ ಪ್ರಿಯು ಕೇವಲ ಭಕ್ತರನ್ನಷ್ಟೇ ಅಲ್ಲ ಪ್ರಕೃತಿ ಪ್ರಿಯರು ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ತಾಣವೂ ಆಗಿದೆ ಈ ಹಿಂದೆ ಭಕ್ತಾದಿಗಳು ಬೆಟ್ಟವನ್ನು ಹತ್ತಲು ಮೆಟ್ಟಲುಗಳ ವ್ಯವಸ್ಥೆ ಮಾತ್ರವೇ ಇತ್ತು ಇದೀಗ ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ಸುಮಾರು ನಲವತ್ತು ಅಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ಕೆಳಗಡೆಯಿಂದ ಬೆಟ್ಟದ ಮೇಲ್ಭಾಗದ ತುದಿಯವರೆಗೂ ಸುಮಾರು ಮೂರು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಇತಿಹಾಸ ಸೃಷ್ಟಿಸಿದ್ದಾರೆ ಸುಮಾರು ಮೂರು ಕಿಲೋಮೀಟರ್ ಬೆಟ್ಟದ ನೂತನ ರಸ್ತೆಯಲ್ಲಿ ಕಾಲ್ನಡಿಗೆ ಮೂಲಕ ಸಂಚರಿಸಿದ ಪುಟ್ಟು ಆಂಜನಪ್ಪನವರು ರಸ್ತೆ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದರು ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಶಿಳ್ಳಘಟ್ಟ ಕ್ಷೇತ್ರದ ತಿರುಪತಿಯಂದೇ ಪ್ರಸಿದ್ಧಿ ಪಡೆದಿರುವ ತಲಕಾಯಲ ಬೆಟ್ಟದ ಬೂನೀಳ ಸಮೇತ ಶ್ರೀಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯವು ಈ ಭಾಗದಲ್ಲಿ ಬಹಳಷ್ಟು ಪ್ರಖ್ಯಾತಿ ಹೊಂದಿದೆ ಹಾಗೆಯೇ ತಲಕಾಯಲ ಬೆಟ್ಟದ ತುದಿಯಲ್ಲಿ ಸಹ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರತಿಷ್ಠಾಪಿಸಲಾಗಿದ್ದು ಈ ದೇವಾಲಯಕ್ಕೆ ನಡ್ಕೊಂಡು ಹೋಗಲು ಮೆಟ್ಟಿಲುಗಳ ವ್ಯವಸ್ಥೆ ಮಾತ್ರವೇ ಇದ್ದು ಆದರೆ ವಾಹನಗಳ ಮೂಲಕ ಬೆಟ್ಟಕ್ಕೆ ತೆರಳಿ ದೇವರ ದರ್ಶನ ಪಡೆಯಲು ಅನಾನುಕೂಲವಾಗಿತ್ತು ಇದೀಗ ಸುಮಾರು ನಲವತ್ತೋಡಿ ಅಗಲದ ವಿಶಾಲವಾದ ರಸ್ತೆಯನ್ನು ಬೆಟ್ಟದ ತುದಿಯವರಿಗೆ ಅಭಿವೃದ್ದಿಪಡಿಸುತ್ತಿದ್ದು ವಾಹನಗಳು ಸರಾಗವಾಗಿ ಸಂಚರಿಸಲು ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಅನುಕೂಲವಾಗಲಿದೆ ಅಂತ ಹೇಳಿದ ಅವರು ಕಾಮಗಾರಿಯು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಿ ಬೆಟ್ಟದ ತುದಿಯವರೆಗೂ ಬರದಿಂದ ಸಾಗಿದೆ ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ ಇದರಿಂದ ಪ್ರವಾಸಿಗರಿಗೆ ಭಕ್ತಾದಿಗಳಿಗೆ ಇಲ್ಲಿನ ಸ್ಥಳೀಯರಿಗೆ ಅನುಕೂಲವಾಗಲಿದೆ ಎಂದರು ಬೆಟ್ಟದ ರಸ್ತೆ ಪರಿಶೀಲನೆಯ ಮುನ್ನ ಶ್ರೀ ಭೂನೀಡ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಪುಟ್ಟು ಆಂಜನಪ್ಪನವರು ವಿಶೇಷ ಪೂಜೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಸ್ವಾಮಿ ಸದಸ್ಯರಾದ ಕೃಷ್ಣಾರೆಡ್ಡಿ ನಾರಾಯಣ ರೆಡ್ಡಿ ಸೀತಹಳ್ಳಿ ಮಂಜುನಾಥ್ ಆಟಗುಲ್ಲಹಳ್ಳಿ ನಾರಾಯಣ ರೆಡ್ಡಿ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಪುಸಗಾನದೊಡ್ಡಿ ಮಂಜುನಾಥ್ ರಮೇಶ್ ಗೌಡನಹಳ್ಳಿ ಮಂಜುನಾಥ್ ಗಂಜಿಕುಂಟೆ ವಸಂತಾಚಾರಿ ಕೆ ದೇವಕಾನಹಳ್ಳಿ ರೆಡ್ಡಿ ಅಕ್ಕಲಪ್ಪ ರಾಜ್ಕುಮಾರ್ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮುರಳಿ ವರದರಾಜು ಹಿತ್ತಲಹಳ್ಳಿ ಮುನಿರಾಜು ರಮೇಶ್ ಸಾದಿಕ್ ಸಿಂಗ್ ನಿಟ್ಟಿನಲ್ಲಿ ದರ್ಶನ ಒಂದು ರಸ್ತೆನ ಸುಮಾರು ಒಂದು ಹೆಚ್ಚು ಅಡ್ಡಗಲದ ರಸ್ತೆಯ ಇವತ್ತಿನ ದಿನ ಸುಮಾರು ಒಂದನೇ ತಾರೀಕು ಕೆಲಸ ಪ್ರಾರಂಭವಾಗಿ ಇವತ್ತಿನ ದಿನವರೆಗೂ ನಡೀತಾ ಇದೆ ಇನ್ನೂ ಸಹ ಮುಂದೆ ಆಗ್ತದೆ ನಲವತ್ತಡಿಗೂ ಹೆಚ್ಚು ವಿಶಾಲವಾದಂಥ ರಸ್ತೆ ವೆಹಿಕಲ್ಸ್ ಎಲ್ಲರೂ ಸರಾಗವಾಗಿ ಬೆಟ್ಟದ ಮೇಲೆ ಹೋಗೋಂಥ ವಾತಾವರಣ ನಿರ್ಮಾಣ ಆಗೋಂಥ ಹಂತದಲ್ಲಿ ಇನ್ನು ಎಲ್ಲರ ಸಹಕಾರದಿಂದ ಎಲ್ಲರ ಪ್ರೋತ್ಸಾಹದಿಂದ ನಮ್ಮಗಳ ಒಂದು ಒಂದು ಸಂಕಲ್ಪ ಹರಕೆ ದೇವ್ರ ಕೆಲಸ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲೂ ಸಹ ಭಾಳ ದಿನಗಳಿಂದ ಇತ್ತು ಅದು ಇವತ್ತಿನ ದಿನ ಸಾಕಾರ ಆಗುವಂಥ ನಿಟ್ಟಿನಲ್ಲಿ ಈ ರಸ್ತೆ ಕೆಲಸ ಸಂಪೂರ್ಣವಾಗಿ ಒಂದು ಎಂಬತ್ತು ತೊಂಬತ್ತು ಪರ್ಸೆಂಟು ರಸ್ತೆ ಅಭಿವೃದ್ಧಿ ಆಗಿರುತ್ತೆ ಪೂರ್ಣಗೊಳಿಸಿ ಸಾರ್ವಜನಿಕರು ಈ ರಸ್ತೆ ಮುಖೇನ ಬೆಟ್ಟದ ಮೇಲೆ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋಂಥ ಭಾಗ್ಯ ಎಲ್ರಿಗೂ ಆಗಲಿ ಇಷ್ಟೆಲ್ಲ ಕೆಲಸಗಳು ಆಗ್ತಾಯಿದ್ರು ಸಹ ನಮಗೆ ದೇವರ ಅನುಗ್ರಹದಿಂದ ಯಾವುದೇ ರೀತಿ ವಿಘ್ನಗಳು ತೊಂದರೆಗಳು ಬರದೆ ಸರಾಗವಾಗಿ ಕೆಲಸ ಸಾಕ್ತಾ ಇರೋದು ಆ ಸ್ವಾಮಿಯ ಕೃಪೆಯ ಅನುಗ್ರಹ ಸದಾ ಇಲ್ಲಿ ಕೆಲಸ ಮಾಡೋಂಥವ್ರು ಮಾಡಿಸೋಂಥವ್ರು ಒಂದು ರೀತಿ ಆಗಬೇಕು ಅಂಥೇಳಿ ಬೈಕೆ ಇರೋಂಥವ್ರು ಪ್ರತಿಯೊಬ್ಬರಿಗೂ ಸಹ ಸ್ವಾಮಿ ಅನುಗ್ರಹ ಆಗಲಿ ಎಲ್ರಿಗೂ ಸಹ ಒಳ್ಳೆಯದು ಬಡಲಿ ಎಲ್ಲರ ಇಷ್ಟಾರ್ಥಕ್ಕೆ ಆಗ್ತದೆ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆದಷ್ಟೇ ನಾವು ಇಲ್ಲಿ ದರ್ಶನ ಪಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಂತೃಪ್ತಿ ಸಮಾಧಾನ ನೆಮ್ಮದಿ ತರಂಥ ವಾತಾವರಣ ಶಿಡ್ಲಿಗಡ್ದಲ್ಲಿ ಉತ್ತರ ಭಾಗದಲ್ಲಿ ತಲಕಾಯಲ್ ಬೆಟ್ಟ ದಕ್ಷಿಣ ಭಾಗದಲ್ಲಿ ಬ್ಯಾಟರಾಯ ಸ್ವಾಮಿ ದೇವರ ಸನ್ನಿಧಾನ ಇರೋಂಥದ್ದು ನಮ್ಮ ಕ್ಷೇತ್ರದ ಪುಣ್ಯ ಭಾಗ್ಯ ಹಾಗಾಗಿ ಸ್ವಾಮಿಯ ಕೃಪೆ ಸದಾ ನಮ್ಮ ಮೇಲೆ ಇರ್ತದೆ ನಾವೇನಪ್ಪ ಮಾಡಬೇಕಂದ್ರೆ ನಾವು ಹೊಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಕೆಲಸ ಮಾಡಬೇಕು ಆ ಮಾಡೋಂಥದ್ದಾದರೆ ತಂತನಾಗೆ ನಮ್ಮೆಲ್ಲ ಪ್ರಯತ್ನಗಳಿಗೂ ಭಗವಂತ ಫಲ ಕೊಡ್ತಾನೆ ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಪ್ರಯತ್ನ ನಮ್ಮ ನಮ್ಮ ಮುಖಂಡಗಳೆಲ್ಲ ಸರ್ಕಾರದಿಂದ ಸಾಗಿರೋವಂಥದ್ದು ಅದಕ್ಕೆ ಸ್ಪಂದಿಸಿದಂಥವ್ರಿಗೆಲ್ಲರಿಗೂ ಸಹ ನಾನು ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಿ ಎಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ರೈತಾಪಿ ಕುಟುಂಬಗಳಿಗೆ ಆ ಭಗವಂತ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚು ಮುಂದುವರಿಯಂಥದ್ದಾಗಲಿ ಹೆಚ್ಚು ಆರ್ಥಿಕ ಶಕ್ತಿ ನಮ್ಮ ಕುಟುಂಬಗಳಲ್ಲಿ ಸಿಗಲಿ ನಮ್ಮ ಮಕ್ಕಳು ಹೆಚ್ಚು ಅವಕಾಶ ಪಡೆದುಕೊಂಡು ಉತ್ತುಂಗಕ್ಕೆ ಹೋಗಿ ತನ್ನ ತಂದೆ ತಾಯಿಗಳನ್ನೆಲ್ಲ ಪೋಷಿಸುವಂಥ ಶಕ್ತಿ ಅವರಿಗೆ ಆ ದೇವರು ಅನುಗ್ರಹಿಸಿ ರೈತರಿಗೆ ಹಳೆ ಬೆಳೆ ಆಗಿ ಇಟ್ಟಂಥ ಬೆಳೆಗೆ ಒಳ್ಳೆ ಬೆಲೆ ಬಂದು ಅವರ ಮುಖದಲ್ಲಿ ಸಂತೋಷ ತುಂಬಲಿ ಈ ವರ್ಷ ಅಂಥೇಳಿ ವರ್ಷದ ಪ್ರಾರಂಭದಲ್ಲಿ ಇನ್ನೇನು ನಮಗಿಲ್ಲಿ ರಥೋತ್ಸವ ಸಹ ಇದೇ ತಿಂ ರಥೋತ್ಸವ ಇರೋಂಥದ್ದು ಹಾಗಾಗಿ ದೇವರ ಅನುಗ್ರಹ ಎಲ್ಲರೂ ಸಹ ಪಡೆದುಕೊಂಡು ಎಲ್ಲರೂ ಅವನ ಆಶೀರ್ವಾದಕ್ಕೆ ಬಾಧೆ ಆಶೀರ್ವದಿಸ್ಕೊಬೇಕು ಅವ್ರನ್ನ ದರ್ಶನ ಪಡ್ಕೊಬೇಕು ಅಂತೇಳಿ ನಾನು ಸಂದರ್ಭದಲ್ಲಿ ತಮ್ಮ ಮುಖೇನ ಸಮಸ್ತ ಜನತೆಗೆ ನಾನು ಶುಭ ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಕೆಲವು ಜಾಗದಲ್ಲಿ ಇನ್ನೂ ಅದನ್ನೆಲ್ಲ ಕಡ್ದಿರೋಂಥದ್ದನ್ನು ಸ್ವಲ್ಪ ಹಳ್ಳ ಮಾಡೋಂಥದ್ದು ತಗ್ಗು ಮಾಡೋಂಥದ್ದು ಆಗಬೇಕು ಮತ್ತು ತಿರುವುಗಳಿದೆ ತಿರುವುಗಳಲ್ಲಿ ಯಾವುದೇ ರೀತಿ ನಮಗೆ ಎರಡು ಮೇಲೆಯಿಂದ ಬರೋಂಥ ಗಾಡಿಗಳಿಗೆ ಕೆಳಗಡೆಯಿಂದ ಹೋಗೋಂಥವು ಸಹ ತಿರು ತಾಪತ್ರೆ ಆಗ್ತಿದೆ ಇರೋಂಥ ಒಂದು ರಸ್ತೆ ನಿರ್ಮಾಣದ ವ್ಯವಸ್ಥೆಯೂ ಸಹ ಇನ್ನೂ ಮಾಡ್ಕೊಳ್ಳೋವಂಥದ್ದಿದೆ ಅವೆಲ್ಲನೂ ಸಹ ನಮಗೆ ಗೊತ್ತಿರೋವಂಥದ್ದನ್ನು ನಾವು ಹೇಳಿದ್ದೀವಿ ಮತ್ತು ಟೆಕ್ನಿಕಲಿ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಇಂಜಿನಿಯರ್ಸು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಎ ಎ ಡಬ್ಲ್ಯೂ ಅವ್ರು ಏನಿರ್ತಾರೆ ಅವರೆಲ್ಲರಿಗೂ ಸಹ ಈ ಥರ ರಸ್ತೆಗಳು ಮಾಡಿ ಅವರಿಗೆ ಒಂದು ಅನುಭವ ಇರ್ತದೆ ಅವರು ಸಹ ಬಂದು ಇಲ್ಲಿ ಅವರ ಅನುಭವನ ಹಂಚಿಕೊಂಡು ಈ ರೀತಿ ಮಾಡಿ ಅಂಥೇಳಿ ಒಂದು ನಮ್ಮ ಮುಖಂಡರ ಗಮನಕ್ಕೆ ತಂದು ಆ ಕೆಲಸ ಸರಾಗವಾಗಿ ಆಗೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಹಾಗಾಗಿ ಅವರೆಲ್ಲರ ಸಹಕಾರದಿಂದ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ ಸರಾಗವಾಗಿ ಸಾಕ್ತಾ ಇದೆ ಅದು ದೇವರ ಅನುಗ್ರಹ ಅಂತೇಳಿ ನಾನು ಭಾವನೆ ಕೆಳಗಡೆ ವೆಚ್ಚ ಇನ್ನೇನು ಲೆಕ್ಕ ಮಾಡಿಲ್ಲ ಅದು ಇನ್ನೊಂದು ಬೇಡಿಕೆ ಇಡ್ತಾ ಇದ್ದಾರೆ ಮೆಟ್ಲಿಗೆ ನೀರು ಕೊಟ್ಟಿದ್ದಾರೆ ಇವಾಗ ಮೆಟ್ಲು ಹತ್ತೋದು ಕಡಿಮೆ ಆಗುತ್ತೆ ರಸ್ತೆ ಮೇಲೆನೆ ಹೋಗ್ತೀವಿ ರಸ್ತೆಗೆ ಒಂಚೂರು ನೀರು ಕಲ್ಪಿಸಿಬಿಟ್ರೆ ಮಣ್ಣಿನಲ್ಲಿ ಖುಷಿ ಅಂತ ಹೇಳ್ತಾ ಇದ್ದಾರೆ ಈಗ ನೋಡಿ ಈಗ ಕೆಲಸ ಸೇವೆ ಮಾಡೋಂಥದ್ದು ಪ್ರಾರಂಭ ಆಗಿದೆ ದೇವರ ಅನುಗ್ರಹದಿಂದ ಒಬ್ಬೊಬ್ರು ನಾನು ಮಾಡೋಂಥದ್ದು ಆಗ್ತದೆ ನೀರು ಕೊಡೋಂಥವ್ರು ನೀರು ಕೊಡ್ತಾರೆ ಮೆಟ್ಲು ಮಾಡೋಂಥವ್ರು ಮೆಟ್ಲು ಮಾಡ್ತಾರೆ ಶಕ್ತಿ ಇರೋಂಥವ್ರು ನಮ್ಮಂಥವ್ರು ಎಷ್ಟಾಗ್ದು ಸೇವೆ ಮಾಡ್ತೀರಿ ಇಲ್ಲದೇ ಇರೋಂಥವ್ರು ನಮ್ಮಂಥವ್ರ ಜೊತೆ ಕೈ ಜೋಡಿಸಿದ್ರು ಅದೇ ದೊಡ್ಡ ಸೇವೆ ಹಾಗಾಗಿ ಏನು ಅವಶ್ಯಕತೆ ಇದೆ ಅದೆಲ್ಲನೂ ಸಹ ಮಾಡೋಂಥದ್ದು ಆಗ್ತದೆ

இத மட்டு <ilian> <past> <work> <variables> <ophone> <dangerous>